Hi hello, welcome back to our YouTube channel. ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀವಿ, ನೀವೆಲ್ಲ ಚೆನ್ನಾಗಿದ್ದೀರಂತ ಭಾವಿಸ್ತಾ ಇದ್ದೀನಿ. ಎಲ್ಲರಿಗೂ ಮಕರ ಸಂಕ್ರಾಂತಿಯ ಶುಭಾಶಯಗಳು. ನಾನು ಆಲ್ರೆಡಿ 4 o'clock ಎದ್ದಿದ್ದೆ, ಬಟ್ ಅವಾಗ ವ್ಲಾಗ್ ಸ್ಟಾರ್ಟ್ ಮಾಡೋಕ್ಕಾಗಲಿಲ್ಲ. ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ನೋಡ್ತಾ ಇದ್ರು, ಪ್ಲೀಸ್ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಲ್ಲ ಸ್ಪೆಷಲ್ಸು ಆಗೋಯ್ತು ನಮ್ಮ ಮನೆಯಲ್ಲಿ. ಜಸ್ಟ್ ಒಂದು ದೋಸೆ ಒಂದು ಬ್ಯಾಲೆನ್ಸ್ ಇತ್ತು, ಅದನ್ನು ಮಾಡಿಬಿಟ್ಟೆ. ಇನ್ನೂ ಕೆಮ್ಮು ಸ್ವಲ್ಪ ಇದೆ ಗೈಸ್, ಮಾತಾಡ್ತಾ ಇದ್ರೆ ಜಾಸ್ತಿ ಆಗುತ್ತೆ. ಇತ್ತಕನ ಬೇಳೆ ಸಾರು, ಅನ್ನ, ಅವರೆಕಾಯಿ, ಕಡಲೆಕಾಯಿ, ದೋಸೆ, ಪೊಂಗಲ್ಲು ಎಲ್ಲ ರೆಡಿಯಾಗಿದೆ. ಪೂಜೆಗೂ ರೆಡಿ ಮಾಡಿದ್ದೀನಿ. ನಾನು ಇನ್ನೂ ರೆಡಿ ಆಗಿಲ್ಲ ಗೈಸ್, ಎಲ್ಲ ಕೆಲಸ ಎಲ್ಲ ಮುಗಿಸ್ಬಿಟ್ಟು ರೆಡಿ ಆಗೋಣ ಅಂತ ಹೇಳ್ಬಿಟ್ಟು ಇನ್ನೂ ರೆಡಿ ಆಗಿಲ್ಲ. ಜಸ್ಟ್ ಚಶ್ವಿತ ಇನ್ನೂ ಜಸ್ಟ್ ಇವಾಗ ಎದ್ದಿದ್ದವಳು, ಅವಳಿಗೆ ಸ್ನಾನ ಮಾಡಿಸ್ಬಿಟ್ಟು ಒಂದೇ ಸರಿ ರೆಡಿ ಆಗೋಣ ಅಂತ ಹೇಳ್ಬಿಟ್ಟು ನನಗೆ ಇದ್ದೀನಿ. ಬನ್ನಿ, ನಮ್ಮ ಮನೇಲಿ ದೇವ್ರ ಮನೇಲಿ ಹೆಂಗೆಲ್ಲ ರೆಡಿ ಮಾಡಿದ್ದೀನಿ ಅಂತ ತೋರಿಸ್ತೀನಿ. ನೋಡೆಲ್ಲ ದೇವ್ರ ಮನೇಲೆಲ್ಲ ರೆಡಿ ಮಾಡಿದ್ದಾಯ್ತು. ದೀಪ ಇನ್ನೂ ಅಂಟಿಸಿಲ್ಲ ಗೈಸ್, ಹೆಡೆಗೆ ಹಾಕಬೇಕು. ಅಲ್ಲೊಂದು ಪುಟ್ಟದಾಗಿ ರಂಗೋಲಿ ಹಾಕಿದ್ದೀನಿ. ಕನ್ನ ಎಲೆ ಕಟ್ ಮಾಡ್ತಾ ಇದ್ದಾರೆ, ಬಾಳೆ ಎಲೆ. ಯಾಕೆ ನಗ್ತಾ ಇದ್ದೀನಿ ನೋಡ್ಬಿಟ್ಟು ನನ್ನ ಕಡೆ ಬನ್ನಿನಲ್ಲಿ ತೋರಿಸ್ತಾ ಇದ್ದೀರ ಅಂತಾನೆ ಏನೋ ಗೊತ್ತಿಲ್ಲ. ಹೌದಕ್ಕನ್ನ ಏನು ಬನ್ನಿನ ಹಾಕ್ಕೊಂಡ್ರಿತ್ತು. ಎಡೆಗೆಲ್ಲ ಎಲೆ ಕಟ್ ಮಾಡ್ತಾ ಇದ್ದಾರೆ, ಬನಾನ ಎಲೆ. ನಮ್ಮ ಪ್ರೀತಮ್ ರೆಡಿ, ಸ್ನಾನ ಮಾಡಿಬಿಟ್ಟು ಹೊಸ ಬಟ್ಟೆ ಹಾಕ್ಕೊಂಡು. ನಮ್ಮ ಜಶ್ವಿತ ಏನು ಮಾಡ್ತಾಯಿದೆ ಅಲ್ಲಿ ತೋರಿಸ್ತೀನಿ ಬನ್ನಿ. ಗಾಯ್ಸ್, ನನ್ನ ರಂಗೋಲಿ ನೋಡಿ. ಈ ರಂಗೋಲಿ ಹಾಕೋಷ್ಟೊತ್ತಿಗೆ ತುಂಬ ಲೇಟ್ ಆಗೋಯ್ತು ಗೈಸ್. ನಿಮ್ಗೆ ಹೇಳೋದೇ ಮರ್ತೋದೆ, ನಮ್ಮ ಏರಿಯಾದಲ್ಲಿ ಮಾರಮ್ಮದು ಉತ್ಸವ ನಡೀತಾ ಇದೆ, ವಾರ್ಷಿಕೋತ್ಸವ ಅಂತ, 26ನೇ ವಾರ್ಷಿಕೋತ್ಸವ. ನಿನ್ನೆ ಅಲ್ಲಿಗೆ ಹೋಗಿದ್ವಿ, ಭೋಗಿ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ಮನೆಯಲ್ಲಿ ಬರೋಷ್ಟೊತ್ತಿಗೆ ತುಂಬಾ ಲೇಟ್ ಆಯಿತು. ಭರತನಾಟ್ಯ ಎಲ್ಲ ಇತ್ತು, ಡ್ಯಾನ್ಸ್ ಇರಲಿಲ್ಲ. ಅದಕ್ಕೆ ಬಂದು ಅವಾಗ ಹಾಕಿ ಮಲ್ಗೋಷ್ಟೊತ್ತೆ 1 o'clock ಆಯಿತು. ನಮ್ಮ ಚಶ್ವಿತ ನೋಡಿ ಗೈಸ್, ನಾನು ರಂಗೋಲಿ ಹಾಕಿದ್ದೀನಿ ಅಂತ ಹೇಳ್ಬಿಟ್ಟು. ಏನೇ ಮಾಡ್ತಾ ಇದೀಯಾ? ಎಲ್ಲಿ ಹಂಗೇನಾ? ನೋಡಿ ಎಲ್ಲ ರಂಗೋಲಿ ಪುಡಿ ಎಲ್ಲ ಚೆಲ್ಲಿಬಿಟ್ಲು. ಹಂಗೇನು ಹಾಕೋದು ರಂಗೋಲಿ? ಹಾಕೋಕ್ ಬರಲ್ಲ ಅಂದ್ರೆ ಏನಕ್ಕೆ ಹಾಕ್ತೀಯಾ? ಹಾಂ, ಏನಕ್ಕೆ ಹಾಕ್ತೀಯಾ? ದೇವ್ರ ಮನೆ ಹೊಸ್ಲತ್ರ ಇದು ಪ್ಲೇಟಿಂದ ಹಾಕಿದ್ನಲ್ಲ, ಅದಕ್ಕೆ ಮತ್ತೆ ಹಂಗೆ ಎತ್ಕೊಂಡು ಹೋಳು. ಚೆನ್ನಾಗೈತೆ ರಂಗೋಲಿ. ಆಲ್ಮೋಸ್ಟ್ ಅಲ್ಲಿ ರೆಡಿ ಗೈಸ್, ಎಲ್ಲ ಮಾಡಿರೋದು. ಇನ್ನು ಎಡೆಗೆ ಹಾಕ್ಬಿಟ್ಟು ಕಾಡ್ಬಿಟ್ರೆ ಮುಗೀತು. ನಾನು ಚಶ್ವಿತ ರೆಡಿ ಆಗಬೇಕು. ಚಶ್ವಿತಕ್ಕೆ ಸ್ನಾನ ಮಾಡಿಸಾದ್ಮೇಲೆ ಪೂಜೆ ಮಾಡೋಕ್ಕೆ ಹೇಳ್ತಾ ಇದ್ದೀನಿ ಅವ್ರಿಗೆ. ಪೂಜೆ ಮಾಡಿದ್ಮೇಲೆ ಮತ್ತೆ ಮನೆಯಲ್ಲಿ ಸ್ನಾನ ಯಾಕೆ ಅಂತ ಹೇಳ್ಬಿಟ್ಟು. ತೊಳ್ದಕ್ಕ ನಾವು ಇವು ಎಲೆ.
ರೆಡಿ ಆಗಿಬಿಟ್ಟೆ ಫ್ರಾಕ್ ಹಾಕ್ಕೊಂಡು. ಫುಲ್ಲು ನಾನು ಫುಲ್ ಲೆಂತ್ ಕಾಣಿಸಲ್ಲ, ಕಣ್ಣ ಹತ್ರ ಬ್ಯಾಕ್ ಕ್ಯಾಮ್ರೆಯಿಂದ ತೋರಿಸ್ತೀನಿ. ಬನ್ನಿ ಇವಾಗ ಪೂಜೆ ಮಾಡೋಣ. ಇಲ್ಲ ಆಯಿತು, ಕಾಯ್ತಾ ಇದ್ದಾರೆ ನನಗೋಸ್ಕರನೇ. ಬೇಕು ಎಡೆಗೆಲ್ಲ ಹಾಕಿದ್ದೀನಿ. ದೋಸೆ, ಬೇಳೆ ಸಾಂಬಾರು, ಅನ್ನ ಸಾಂಬಾರು, ಪೊಂಗಲ್ಲು, ಅವರೆಕಾಯಿ, ಕಡಲೆಕಾಯಿ, ನೇರಳೆ ಹಣ್ಣು ಮತ್ತು ಕಬ್ಬು. ಅಲ್ಲಿ ತಾಂಬೂಲದಲ್ಲಿ ಎಲ್ಲೂ ಬೆಲ್ಲ ಹಾಕಿದ್ದೀನಿ ಅಷ್ಟೇ. ಕನ್ನ ಇವಾಗ ದೀಪ ಅಂಟ್ಸಕ್ಕೆ ಹೋಗ್ತಾ ಇದ್ದಾರೆ.
ಲೂಸ್ ಎಳ್ಳು ಬೆಲ್ಲ ಸ್ವಲ್ಪ ಹಾಕ್ಬಿಡು ಎಲೆಗೆ.
ಎಲೆಗಾ? ಸರಿ, ಲೂಸ್ ಹಾಕ್ಬೇಕಂತೀರಿ, ಹಾಕ್ತೀನಿ.
ಲೂಸ್.
ಕನ್ನ ದೀಪ ಅಂಟಿಸ್ತಾ ಇದ್ದಾರೆ. ಮನೇಲಿ ಜಾಸ್ತಿ ನಮ್ಮ ಕನ್ನನೇ ಪೂಜೆ ಮಾಡೋದು. ಎಲ್ಲ ರೆಡಿ ಮಾಡಿಕೊಡ್ತೀನಿ. ದೀಪ ಹಚ್ಚೋದು, ಕಾಯಿ ಹೊಡಿಯೋದೆಲ್ಲ ಅವರೇ. ಮನೆಗೆ ದೊಡ್ಡವರು ಮೇಂಟೈನ್ ಮಾಡೋರು ಪೂಜೆ ಎಲ್ಲ ಮಾಡೋದು ತುಂಬ ಒಳ್ಳೆಯದಲ್ವ? ಅದಕ್ಕೆಲ್ಲ ನಾನು ಯಾವಾಗಲೂ ನಮ್ಮ ಕನ್ನನ ಹತ್ರನೇ ಮಾಡಿಸ್ತೀನಿ ಪೂಜೆ ಎಲ್ಲ.
ಅದು ಬಚ್ಚ.
Sit proper. ಒಂದೇ ಏಟಿಗೆ ಹಾಕಿದ್ರು. ಜುಟ್ಟು ಸ್ವಲ್ಪ ತೆಗಿ ನಾನು.
ಮುಖಕ್ಕೆ ತಗೊಳ್ಳಿ.
పెడతా పెట్టుకని.
ಅದು.
ಪೂಜೆ ಎಲ್ಲ ಕಂಪ್ಲೀಟ್ ಆಯಿತು. ನಾನು ಪೂಜೆ ಮಾಡಿ ನಮಸ್ಕಾರ ಮಾಡಿಕೊಂಡೆ. ಇವಾಗ ನಮ್ಮ ಕನ್ನ ಹತ್ರ ಆಶೀರ್ವಾದ ತಗೊತೀನಿ. ಬಾ ಕನ್ನ.
ದೀರ್ಘ ಸುಮಂಗಲಿ ಭವ, ಅಷ್ಟೈಶ್ವರ್ಯ ಆರೋಗ್ಯ ಪ್ರಾಪ್ತಿರಸ್ತು, ಶೀಘ್ರಮೇವ ಗುರುಪ್ರೇಷ ಪ್ರಾಪ್ತಿರಸ್ತು. ಕೈ ಸೈಡಿಗೆ ಬ್ಲಾಕ್ ಆಗಿದೆ.
ಇವಾಗ ಅನ್ನ ಪೂಜೆ ಮಾಡ್ತಾ ಇದ್ದಾರೆ.
ನಂದು ಚಶ್ವಿತದು ಟ್ವಿನ್ನಿಂಗ್ ಡ್ರೆಸ್ಸು. ನಾನು ಸ್ಯಾರಿ ತಗೊಂಡು ಸ್ಟಿಚ್ ಮಾಡಿಸಿದ್ದು. ಮೇಲೆಗೊಳ್ದು ವೆಲ್ವೆಟ್ ಹಾಕ್ಸ್ದೆ, ನಾನು ಸ್ಯಾರಿ ಬಂದಿರೋದು ಹಾಕ್ಸ್ಕೊಂಡೆ. ಈ ವರ್ಕೆಲ್ಲ ನಾನೇ ಗೈಸ್ ಮಾಡಿದ್ದು. 3 ಡೇಸ್ ಮಾಡಿದ್ದೀನಿ ನೋಡಿ. ಬ್ಯಾಕ್ ಕಾಲರ್ಗೂ ಬಂದಿದೆ, ಕವರ್ ಆಗೋಗಿದೆ ಕೂದಲಿಂದ. ಎಲ್ಲಿ ಎಷ್ಟು ಕ್ಯೂಟಾಗಿ ಕಾಣಿಸ್ತಾ ಇದೆ ನೋಡಿ ನಮ್ಮ ಬಂಗಾರ. ನೈಸ್ ಚಶ್ವಿತಾ, ಸೂಪರ್. ಪ್ರೀತಮ್. ಅಷ್ಟೇ ಗೈಸ್, ನಾವು ಹೋಗಿ ಇವಾಗ ಹಸು ಪೂಜೆ ಮಾಡ್ಕೊಂಬರ್ತೀವಿ. ಹಸು ಪೂಜೆಗೆ ಕಡಲೆಕಾಯಿ ಎಲ್ಲ ಎತ್ಕೊಂಡು ಹೋಗ್ತೇವೆ. ದೋಸೆ, ಪೊಂಗಲ್ಲು, ಇವಾಗ ಕಬ್ಬು ಕೊಡು. ತಟ್ಟೆಯಲ್ಲಿ ಒಂದು ಸೈಡಲ್ಲಿ ಇಡು ಕಬ್ಬು, ಹಂಗೆ ಇಟ್ಬಿಡು. ಮೇನ್ ಸಂಕ್ರಾಂತಿಗೆ ಗೋಗ್ಲೇ ಇಲ್ಲ ಗೈಸ್, ಅದಕ್ಕೆ ನಮ್ಮ ಮನೆ ಹತ್ರನೇ ಐತೆ ಒಂದು ಹಸು ಮರಿ. ಹೋಗಿ ಪೂಜೆ ಮಾಡ್ಕೊ, ಅದ್ರ ಮೇಲೆ ಇಕ್ಕೋ ಪರವಾಗಿಲ್ಲ. ಪೂಜೆ ಮಾಡ್ಕೊಂಬರಕ್ಕೆ ಹೋಗ್ತಾ ಇದ್ದೀವಿ. ಹೋಗೋಣ ಚೆಸಿ. ಆಲ್ರೆಡಿ ಪೂಜೆ ಎಲ್ಲ ಮಾಡಿದ್ದಾರೆ ಸೋನಿಗೆ. ನಾನು ನೋಡಿ ನಮ್ಮ ತಟ್ಟೆ ನೋಡ್ಬಿಟ್ಟು ಕಾಲು ಎಳೀತಾ ಐತೆ, ಬಾ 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 ಅಂತ. ಬರ್ತೀನಿರೋ ಗೈಸ್. ಹಸು ಹೆಸರು ಸೋನಿ ಅಂತ, ನಾವು ಸೋನಿ ಸೋನಿ ಅಂತ ಕರೆಯೋದು. ನೋಡಿ ಹಸುಗೆ ಹೆಸರು ಅದು ಎಷ್ಟು ಕ್ಯೂಟ್ ಆಗಿದೆಯಾ ಸೋನಿ ಅಂತ. ಇರು ಸೋನಿ ಬಂದೆ. ನನ್ನ ಡ್ರೆಸ್ ಚೂಪಿಲ್ಲ ಚೂಪಿಲ್ಲ. ನೋಡಿ ಗೈಸ್, ನನ್ನ ಫುಲ್ ಔಟ್ಫಿಟ್ ಚೆನ್ನಾಗೈತಲ್ಲ. ಒಂದೇ ಸ್ಯಾರಿಯಲ್ಲಿ ಎರಡು ಮಾಡಿಸಿದ್ದೀನಿ ನನಗೂ ಚಶ್ವಿತಾಗಿ. ಬಂದ್ರೆ ನಿಮಗೆ ವೈಟಿಂಗ್. ಅಪ್ಪ ಮಗ್ಳು ಇವಾಗ ಬರ್ತಾ ಇದ್ದಾರೆ ನೋಡಿ.
ರೈಡ್.
ಹಾಂ, ಹಂಗೆ ಸಾಕು ಸಾಕು, ಅಲ್ಲೇ ಇರು.
ಏಯ್ ಸರಿ, ಕಾಲಲ್ಲಿ ಮೈನ್ ಹಿಂದೆ ಬಾಲ.
ಇಟ್ಕೋ ಪ್ರೀತಮ್, ತಟ್ಟೆ ಹಿಂದೆ. ನೀಟಾಗಿ ಇಟ್ಕೋ ತಟ್ಟೆ. ಕೊಡು
ಇಟ್ಕೊಳ್ಳಿ, ಅದು ತಿನ್ನೋ ಮೋದಲ್ಲಿದೆ.
ಕೊಡು. ಯಾಕೋ ಭಯ ನನಗೆ.
ಹಿಂದೆ ಬಾಲ ಕಿತ್ಬಿಡೋದು.
ಏ ಸುಮ್ಮನೆ ಇರು.
ಹಿಂದೆ ಕಾಲಲ್ಲಿ ಗಿಡ ಹಂಗೆ ನೋಡೋಣ. ಹೇ ಬಾ.
వద్దులే తొందర.
ನೀರು ಪೆಟ್ಟು.
ಹೇ ಇಲ್ಲ.
ನಿನಗೆ ಸೋನಿ ತಂದಿರೋದೆಲ್ಲನೂ.
ಇರೋ.
ಅದಕ್ಕೆ ಕೊಡು ಕೊಡು. ಸೋನಿ ನೀನು ಫಸ್ಟ್ ಇವ್ರು ಮಾಡ್ಬೇಕಂತ. ಈ ಕಡೆ ಬಾ, ಹಿಂಗೆ ಹಿಂಗೆ ಮಾಡು.
ಹತ್ರ ಬಾ.
ಏನು ಎಲೆ ತಂದಿಲ್ವಾ?
ಕಾಯ್ತೈತೆ.
ಹಾ.
ಕಾಯ್ತೈತೆ.
ಕನ್ಯಾ ಎಲೆ ತಂದಿದ್ರೆ ಎಲೆ ಮೇಲೆ ಇಡಬೇಕು. ವಾಸನೆ.
ಎಂತದ?
ಏನು ಮಾಡಲ್ಲ.
ಅದು ಪೊಂಗಲ್.
ಕುಲ್ ಮೇಲೆ ಕುಲ್ ಮೇಲೆ ಇಕ್ಕು. ಮುಕ್ಕೋಕಂಡು ಇವಾಗ ತಿಂತಾ ಇರ್ಬೇಕಾದ್ರೆ ಹೋಗ್ರು, ಮುಟ್ಕೋ, ಹೋಗು.
ಕೊಂಡ್ ಕೊಂಡ್ ಬಿನ್ ಕೊಂಡ್.
ಬಾ ಪ್ರೀತಮ್, ಹೊಡಿಯಲ್ಲ, ಬೇಗ ಬಾ.
ಏನು ಮಾಡಲ್ಲ, ಹೋಗು. ಹಾಂ.
ಬಾ, ಬೊಕ್ಕು ಬೊಕ್ಕು ಬೇಗ. ಅಲ್ಲಲ್ಲ, ಅಲ್ಲಿ ಕಾಲು ಇಲ್ಲಿ.
ಸಾಕಣ್ಣ, ಹುಷಾರ್ ತುರಿತದೆ ಬಂದು.
ನಡಿ.
ಮುಕ್ಕೋಪು. ಅನ್ನ ವಿಡಿಯೋ ಮಾಡ್ತಾ ಇದ್ದೆ, ಅದಕ್ಕೆ ಲಾಸ್ಟಲ್ಲಿ ತಿಂತಾ ಇರ್ಬೇಕಾದ್ರೆ ಎಂತ ಅದೃಷ್ಟ ನೋಡು ಅನ್ನ ಪೂಜೆ ಮಾಡೋಕ್ಕೆ. ತಿಂದ್ಬಿಡ್ತೇವೆ ಗೈಸ್ ನೀಟಾಗಿ. ಪೂಜೆ ಎಲ್ಲ ಮಾಡ್ಕೊಂಡ್ ಬಂದಿದ್ದೆ ಆಯ್ತು. ಹಸುಗೆ ಹೊಟ್ಟೆ ಹಸಿತಾ ಇತ್ತು, ಎಲ್ಲ ಊಟ ಮಾಡಿಬಿಟ್ಟು ನಾಷ್ಟೇ. ಇವಾಗ ಜಸ್ಸಿ ಕೈಲಿ ಎಲ್ಲರಿಗೂ ಎಳ್ಳು ಬೆಲ್ಲ ಕೊಡಿಸ್ಬೇಕಲ್ಲ, ಕರ್ಕೊಂಡು ಹೋಗ್ತಾ ಇದ್ದೀನಿ. ಎಲ್ಲ ಪ್ಯಾಕಿಂಗು ಮಾಡಿದ್ದಾಯ್ತು. ಕಬ್ಬು, ಎಳ್ಳು ಬೆಲ್ಲ ಮತ್ತು ತಾಂಬೂಲ ಬ್ಯಾಗ್ ರೆಡಿ. ನಾನು ಶಶ್ವಿತಾ ಹುಟ್ಟಿದಾಗಿಂದ ಇಯರ್ ಹೇರು ಇದನ್ನು ಮಾಡ್ಕೊಂಬರ್ತಾ ಇದ್ದೀನಿ. ಸೇಮ್ ಅದೇ ಥರನೇ ಈ ಇಯರ್. ಯಾವಾಗಲೂ ನಾನು ಕೈ ಇಟ್ಕೊಂಡು ಕೊಡಿಸ್ತಾ ಇದ್ದೆ, ಈ ಇಯರ್ ಅವಶ್ಯಕತೆ ಇಲ್ಲ, ಅವಳೇ ಎತ್ಕೊಂಡು ಹೋಗಿ ಕೊಟ್ಬಿಡ್ತಾಳೆ. ಫೋಟೋಶೂಟ್ ಮಾಡ್ತಿದ್ದಾಳೆ ಗೈಸ್ ನಮ್ಮ ಜಶ್ವಿತಾ ನೋಡಿ. ಸಾಕು, ಇನ್ನಾಯ್ತು ನಂಗೆ ತೆಗ್ದಿದ್ದು. ಬಾಗೋಣ ಬಾ.
ಮಮ್ಮಿ, ನಂಗೆ ಚಪ್ಪಲಿನೇ ಇರಲಿಲ್ಲ.
ಅಲ್ಲೆಲ್ಲ ವಿಡಿಯೋ ಮಾಡಲ್ಲ ಗೈಸ್, ಸ್ವಲ್ಪ ಒಬ್ರು ಕಂಫರ್ಟಬಲ್ ಇರುತ್ತೆ, ಇನ್ನೊಬ್ರಿಗೆ ಇರಲ್ವಲ್ಲ. ಮನೆಗೆ ಬಂದಮೇಲೆ ಸಿಗ್ತೀನಿ. ಎಲ್ಲರಿಗೂ ಎಳ್ಳು ಬೆಲ್ಲ ಕೊಟ್ಟು ಬಂದುಬಿಟ್ಟು ಮಲ್ಕೊಂಬಿಟ್ವಿ. ಬೆಳಗ್ಗೆ ಏನೇ ಎದ್ದಿದ್ವಲ್ಲ 4 o'clock 3:30ಗೆಲ್ಲ, ಅದಕ್ಕೆ ಮಲ್ಕೊಂಬಿಟ್ವಿ. ಮತ್ತೆ ಎದ್ದುಬಿಟ್ಟು ಊಟ ಮಾಡಿ ಇವಾಗ ಸಂಜೆ ಮತ್ತೆ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮ್ ಬಂದ್ಬಿಟ್ಟು ಇವಾಗ 5:30. ಮನೆಯಲ್ಲಿ ಪೂಜೆ ಎಲ್ಲ ಮಾಡಿದ್ದಾಯಿತು, ನಾವು ಎಲ್ಲ ರೆಡಿ ಆಗಿದ್ವಿ. ಹೇಳಿದ್ನಲ್ಲ ನಾನು, ಬೆಳಗ್ಗೆನೆ ನಮ್ಮದು ಮಾರಮ್ಮ ದೇವಸ್ಥಾನ ಹತ್ರ ವಾರ್ಷಿಕೋತ್ಸವ ನಡೀತಾ ಇದೆ, 26ನೇದು ಅಂತ. ಅಲ್ಲಿಗೆ ಹೋಗಬೇಕು. ಊರಿಂದ ಅಮ್ಮನೂ ಬಂದಿದ್ದಾರೆ ನೋಡಿ. ಹಾಯ್ ಮಾ. ಮಾ, ಊರಿಂದ ಅಮ್ಮನೂ ಬಂದರು. ಇವತ್ತು ಬಸ್ಸುಗಳೇ ಇಲ್ಲ ಅಂತ ಪಾಪ ವೇಸ್ಟ್ ತುಂಬ ಬಾಧೆ ಬಿತ್ಕೊಂಡ್ ಬಂದಿದ್ದಾರೆ ಇವತ್ತು ಊರಿಂದ.
ಫುಲ್ ಜಾಸ್ತಿ ಕಮ್ಮಿ ಅಂತೆ ಬಸ್ಸಸ್ ಇವತ್ತು. ಇನ್ನಿವಾಗ ಮಾರಮ್ಮ ದೇವಸ್ಥಾನ ಹತ್ರ ಹೋಗ್ಬೇಕು. ನಮ್ಮ ಚೆಸಿ, ಚೆಸಿ ಬಾಯಲ್ಲಿ ಬಾಯಲ್ಲಿ ಚೆಸಿ ಒಂದು ಸೆಕೆಂಡು. ಹಾಂ ತೆಗಿಯೋಣ ಬಾಯಲ್ಲಿ ಬಾ, ಬೇಗ ಬಾ. ಅವಳು ನಾನು ವೀಡಿಯೋ ಸ್ಟಾರ್ಟ್ ಮಾಡೋದು ಸಾಕು, ಇನ್ನೊಂದು ಫೋನ್ ಎತ್ಕೊಂಡು ಅವಳು ವೀಡಿಯೋ ಮಾಡ್ತಾಳೆ. ಬೈಲಿ ತೋರಿಸ್ತೀನಿ ಬಾ. ನೋಡಿ ಅವ್ರ ಪಪ್ಪ ಫೋನ್ ಎತ್ಕೊಂಡು ಆಯಮ್ಮ ಮಾಡಬೇಕು ಅಂತ. ಬೆಳಗ್ಗೆ ನಾನು ಹೇರ್ಸ್ ಎಲ್ಲ ಬಿಟ್ಟಿದ್ನಲ್ಲ, ಇವಾಗ ಜುಟ್ಟಾಕ್ಬಿಟ್ಟಿದ್ದೀನಿ. ವರ್ಕೆಲ್ಲ ನೀಟಾಗಿ ಕಾಣಿಸುತ್ತೆ, ಅವಳಿಗೆ ಇರಿಟೇಟ್ ಆಗದಿರ ಇರುತ್ತೆ ಅಂತ ಹೇಳ್ಬಿಟ್ಟು. ನೋಡಿ ಗೈಸ್, ಇದು ಬೆಳಗ್ಗೆ ಕಾಣಿಸ್ಲಿಲ್ಲ ಇದು ಕಾಲರ್ಗೆಲ್ಲ ವರ್ಕು. ನೋಡಿ ಇವಾಗ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ. ತಿರ್ಗು ಬ್ಯಾಕ್ ಸೈಡ್ ತಿರ್ಗು ನೋಡಿ. ಇದೆಲ್ಲ ನಾನೇ ಗೈಸ್ ಹಾಕಿದ್ದು, 3 ಡೇಸ್ ಹಾಕಿದ್ದೀನಿ ಕುತ್ಕೊಂಡು. ಒಟ್ಟಿನಲ್ಲಿ ಔಟ್ಪುಟ್ ಮಾತ್ರ ತುಂಬ ಚೆನ್ನಾಗಿ ಬಂದಿದೆ, ಇಷ್ಟ ಆಯಿತು. ಇವಾಗ ಮಾರಮ್ಮ ದೇವಸ್ಥಾನ ಹತ್ರ ಹೋಗ್ಬೇಕು, ತೋರಿಸ್ತೀನಿ ಎಲ್ಲ ಹೆಂಗೆ ಮಾಡಿದ್ದಾರೆ ಏನು ಅಂತ ಹೇಳ್ಬಿಟ್ಟು. ಬನ್ನಿ ನೋಡೋಣ.
ನೋಡಿ ಬಂದ್ವಿ ಮಾರಮ್ಮ ದೇವಸ್ಥಾನ ಹತ್ರ. ಎಷ್ಟು ಜನ ಸೇರಿದಾರೋ ಗೈಸ್ ಈ ಸರಿ ಅಂತೂ ತುಂಬ ಅಂದರೆ ತುಂಬ ಜನನೇ ಸೇರಿದ್ದಾರೆ. ನೋಡಿ ಎಂಟ್ರೆನ್ಸಲ್ಲಿ ಇಷ್ಟೊಂದು ಜನ ಇದ್ದಾರೆ ಇಲ್ಲಿ. ಅಮ್ಮ ಅಂತೂ ಪ್ರತಿ ವರ್ಷವೂ ಬರ್ತಾರೆ, ಈ ಹಬ್ಬಕ್ಕಂತೂ ಮಿಸ್ ಮಾಡಲ್ಲ. ಹಂಗೆ ಅಲ್ಲಿನೇ ನಮ್ಮ ಅಶ್ವಿನಿ, ಬಾಲಣ್ಣ ಮಕ್ಕಳೆಲ್ಲ ಸಿಕ್ಕಿದ್ರು, ಅವ್ರ ಜೊತೆ ಮಾತಾಡಿಕೊಂಡು ಅವ್ರದ್ದು ಆಲ್ರೆಡಿ ದರ್ಶನ ಎಲ್ಲ ಮಾಡ್ಕೊಂಡು ರಿಟರ್ನ್ ಮನೆಗೆ ಹೋಗ್ತಾ ಇರಬೇಕಾದ್ರೆ ನಮಗೆ ಸಿಕ್ಕಿದ್ದು. ನಾವು ಅವಾಗ ಎಂಟ್ರಿ ಆಗ್ತಾಯಿದ್ವಿ. ನಾವೇನಂದ್ರೆ ನೈಟಲ್ಲಿ ಪ್ರೋಗ್ರಾಮ್ ಇರುತ್ತಲ್ಲ ಅದು ನೋಡ್ಕೊಂಬರೋಣ ನಿಧಾನಕ್ಕೆ ಅಂತ ಹೇಳ್ಬಿಟ್ಟು ಹೋಗಿದ್ದಿದ್ದು. ಶಾಪಿಂಗ್ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು ಗೈಸ್ ಈ ಸರಿ ಶಾಪಿಂಗ್ ಅಂತೂ. ನಾವು ಲಾಸ್ಟ್ ಇಯರ್ ಕಂಪೇರ್ ಮಾಡಿದ್ರೆ ಈ ಸರಿ ಶಾಪಿಂಗು ಅಲ್ಲಿರೋ ಅಂಗಡಿಗಳಿಟ್ಟಿದ್ದು ಜಾಸ್ತಿನೇ, ಹಾಗಂತ ಜನನೂ ಜಾಸ್ತಿನೇ ಈ ಸರಿ. ನಾವಂತೂ ಏನೂ ಶಾಪಿಂಗ್ ಅಂತೂ ಮಾಡೋಕ್ಕೆ ಆಗಲಿಲ್ಲ, ತುಂಬ ಜನ ಇದ್ದರು, ನಡ್ಕೊಂಡು ಹೋಗೋಕ್ಕೆ ಕಷ್ಟ ಆಗ್ತಾಯಿತ್ತು ಶಾಪಿಂಗ್ ಎಲ್ಲಿ ಮಾಡೋದು. ತುಂಬ ಚೆನ್ನಾಗಿತ್ತು ಒಟ್ಟು ಐಟಮ್ಸ್ ಎಲ್ಲ, ಬಟ್ ಏನೂ ಮಾಡೋಕ್ಕಾಗಲಿಲ್ಲ. ನನಗೊಂಥರ ಬೇಜಾರಾಯಿತು, ಅಪ್ಪ ಏನೇ ತೊಗೊಂಡಿದ್ರೆ ಚೆನ್ನಾಗಿರೋದಲ್ಲ, ಈ ಸರಿ ಉತ್ಸವದಲ್ಲಿ ಏನೂ ತೊಗೊಳಕ್ಕೆ ಆಗಲಿಲ್ಲ ಅಂದ್ಕೊಂಡೆ. ಎಂಟ್ರೆನ್ಸಿಗೆ ಬಂದ್ವಿ. ಕ್ಯೂ ಅಂತೂ ದರ್ಶನಕ್ಕೆ ತುಂಬ ಜಾಸ್ತಿ ಉದ್ದ ಇತ್ತು ನೋಡಿ ಗೈಸಿ, ಕೆಳಗಡೆಗೆಲ್ಲ ಕ್ಯೂವೇ ಬರೋದು. ಇಲ್ಲಿ ಈ ನಾಟಕಗಳು ಭರತನಾಟ್ಯ ಎಲ್ಲ ಆಡ್ತಾರೆ. ಆ ಸ್ಟೇಜ್ಗೆ ನೋಡಿ ಎಷ್ಟು ಮುಂದೆ ಎಷ್ಟೊಂದು ಜನ ಕೂತಿದ್ದಾರೋ. ಇಲ್ಲಿ ದೇವಸ್ಥಾನಕ್ಕೆ ಒಳಗಡೆ ಹೋಗೋದು, ನಮ್ಗೆ ಅಲ್ಲೇ ಎಂಟ್ರಿ ಸಿಗುತ್ತೆ, ನಾವೇನು ಕ್ಯೂವಲ್ಲಿ ಏನು ಬರೋ ಅವಶ್ಯಕತೆ ಇಲ್ಲ. ಯಾಕಂದರೆ ಇಲ್ಲಿ ಮೈಂಟೈನ್ ಮಾಡೋದೆಲ್ಲರೂ ನಮಗೆ ಗೊತ್ತಿರೋರೆ, ಅದಕ್ಕೆ ನಮ್ಗೆ ಅಲ್ಲೇ ಎಂಟ್ರಿ ಸಿಕ್ತು. ನೋಡಿ ಬಾಗಿಲಿಂದನೇ ಹೋಗ್ತಾಯಿದ್ದೀವಿ, ಎಂಟ್ರೆನ್ಸ್ ಇದ್ರಿಂದ ನಮ್ಗೆ ಅಲ್ಲೇ <clears throat> ಕೊಟ್ಟರು, ಹೋಗ್ತಾಯಿದ್ದೀವಿ. ನಮ್ಮ ಏರಿಯಾದಲ್ಲಿ ಎಷ್ಟು ಹಿಂದೂ ದೇವರು ಇದ್ದಾರೋ ಅವ್ರನ್ನೆಲ್ಲರನ್ನೂ ಕರ್ಕೊಂಬಂದ್ಬಿಟ್ಟು ದೇವ್ರನ್ನ ಎತ್ಕೊಂಬಂದು ಇಲ್ಲಿ ಪಟ್ಟ ಕುಂಡ್ರಿಸ್ತಾರೆ ಗೈಸು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. 7 ಡೇಸ್ ಈ ಥರ ಕುಂಡ್ರಿಸ್ಬಿಟ್ಟು ಮತ್ತು ಯಾವ್ಯಾವ ದೇವಸ್ಥಾನಕ್ಕೆ ಆ ದೇವ್ರನ್ನ ಬಿಟ್ಟು ಬರ್ತಾರೆ. ಮೆರವಣಿಗೆ ಥರ ತೆಗೆದ್ಬಿಟ್ಟು ಎಲ್ಲ ದೇವ್ರನ್ನೂ ಆವತ್ತು ಒಂಥರ ಹಬ್ಬದ ದಿನ ಥರನೇ ಇರುತ್ತೆ. ಅದು ಈ ಮಂತಲ್ಲೇ ಬಿಟ್ಟು ಬರೋದು ದೇವ್ರನ್ನೆಲ್ಲ. ನೋಡಿ ಎಷ್ಟು ಚೆನ್ನಾಗಿ ಅಲಂಕರಣ ಮಾಡಿದ್ರು. ಆ ಹೂಗಳಾಗಲಿ ಅದು ಬೇರೆ ಅಲ್ಲಿ ಕುಂಡ್ರಿಸಿದ್ರೆ ಮೇಲೆ ಒಂಥರ ಮಂಟಪ ಕಟ್ಟಿ ಕೆಳಗಡೆ ದೇವ್ರನ್ನ ಕುಂಡ್ರಿಸಂಗೆ ಫೀಲಿಂಗು. ನೋಡಿ ಎಷ್ಟೊಂದು ಚೆನ್ನಾಗೈತೆ. ಆ ಮೇಲೆ ಹೂ ಡೆಕೋರೇಷನ್ ಆಗಲಿ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಗೈಸ್. ಎರಡು ಕಣ್ಣು ಅಂತೂ ಸಾಲೇ ಇಲ್ಲ, ಅಷ್ಟೊಂದು ಚೆನ್ನಾಗಿತ್ತು ನೋಡೋಕ್ಕಂತೂ.
ನಂದು ಗಂಟಲು ಸ್ವಲ್ಪ ಇಟ್ಕೊತಾ ಇದ್ದು ವಾಯ್ಸ್ ಕೊಡ್ತಾಯಿದ್ರೆ ಸ್ವಲ್ಪ ಇಗ್ನೋರ್ ಮಾಡಿಬಿಡಿ, ಇನ್ನೂ ಕಫ ಕಮ್ಮಿ ಆಗಿಲ್ಲ. ನಮ್ಮ ಮಾರಮ್ಮ ತಾಯಿ ಅಂತೂ ಎದ್ದು ಬರೋ ಥರನೇ ಇದ್ದಾಳೆ ನೋಡಿ. ನೀವು ಹಂಗೆ ಕಣ್ಣು ತುಂಬಿಸ್ಕೊಳ್ಳಿ. ಯಾರೆಲ್ಲ ನನ್ನ ಚಾನಲ್ನ, ನನ್ನ ವೀಡಿಯೋನ ನೋಡಿ ಸಪೋರ್ಟ್ ಮಾಡ್ತಾಯಿದ್ದಾರೆ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಮನಸ್ಫೂರ್ತಿಯಾಗಿ ನೋಡಿ ಬೇಡ್ಕೊತಾ ಇದ್ದೀನಿ. ನೋಡಿ ನಮ್ಮ ಮಾರಮ್ಮ ತಾಯಿ ಎದ್ದು ಬರೋ ಥರ ಇದ್ದಾಳೆ. ನಾನಂತೂ ತುಂಬ ಅಂದರೆ ತುಂಬ ನೋಡ್ತೀನಿ ಗೈಸ್. ನಮ್ಮ ತಾಯಿನ ತುಂಬ ಅಂದರೆ ತುಂಬ ನಂಬ್ತೀನಿ ನನ್ನ ಮಾರಮ್ಮನ. ಇದು ಬಂದ್ಬಿಟ್ಟು ಮಾರಮ್ಮ ತಾಯಿ ದೇವಸ್ಥಾನದ ಹಿಂದೆ. ಅಣ್ಣನೂ ಚಸಿ ಪೂಜೆ ನಮಸ್ಕಾರ ಮಾಡ್ಕೊತಾ ಇದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ. ಇಲ್ಲಿ ಅದೇ ಥರ ಅನ್ನದಾನ ಪ್ರಸಾದನೂ ನಡೆಯುತ್ತೆ. ಅನ್ನದಾನನೂ ಬೆಳಗ್ಗೆ 7 to evening 12 ತನಕ ಆ ಥರ 3 ಡೇಸ್ ನಡೆಸ್ತಾರೆ ಗೈಸ್. ಇಲ್ಲಿ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಅಮ್ಮನೂ ನನಗೆ ಪ್ರಸಾದನ ಇಲ್ಲಿ ಕಲೆಕ್ಟ್ ಮಾಡ್ಕೊತಾ ಇದ್ದಾರೆ. ಅಲ್ಲಿ ರೆಸಿಪ್ಟ್ ಒಂದು ಕೊಟ್ಟಿರ್ತಾರೆ, ಅದು ಕೊಟ್ಟರೆ ಕಲೆಕ್ಟ್ ಮಾಡ್ಕೊಳ್ಳೋದು. ನೆಕ್ಸ್ಟ್ ಇವಾಗ ಪ್ರೋಗ್ರಾಮ್ ಹತ್ರ ಹೋಗ್ತಾ ಇದ್ದೀವಿ ನೋಡಿ. ಮೋಹಿನಿ ಡ್ಯಾನ್ಸ್ ಬೇರೆ ಇತ್ತು ಅವತ್ತು, ತುಂಬ ಅಂದರೆ ಎಷ್ಟು ಚೆನ್ನಾಗಿತ್ತು ಗೈಸ್ ಅದು. ನಾನೆಲ್ಲ ಸ್ವಲ್ಪ ವೀಡಿಯೋ ಫಾಸ್ಟಲ್ಲಿ ಇಟ್ಟಿದ್ದೀನಿ, ಯಾಕಂದರೆ ವೀಡಿಯೋ ಲೆಂತ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಫಾರ್ವರ್ಡ್ ಮಾಡಿದ್ದೀನಿ, ಫಾಸ್ಟ್ ಫಾರ್ವರ್ಡ್ ಇಕ್ಕಿದ್ದೀನಿ. ಅಷ್ಟು ಲೇಟಾಗಿ ಬಂದು ಅಷ್ಟೊಂದು ಜನ ಇದ್ದರು ನಮ್ಮ ಗುಡ್ನೆಸ್ಸು ಮುಂದೆನೇ ನಮಗೆ ಜಾಗ ಸಿಕ್ತು ಗೈಸ್. ನೋಡಿ, ನಾನು ಅನ್ನ ಪಕ್ಕದಲ್ಲಿದ್ದರೆ ಅನ್ನನ ಎಳೀತಾ ಇದ್ದರೆ 4 ಜನ ಹುಡುಗಿರು ಬಂದುಬಿಟ್ಟು ಮೋಹಿನಿ ಥರ ಗೆಟಪ್ ಹಾಕ್ಕೊಂಡು ಬಾ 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 ಅಂತ. ಸಾಂಗ್ ಅಂತೂ ತುಂಬಾ ಚೆನ್ನಾಗಿತ್ತು ಗೈಸ್, ಎಲ್ಲ ಕಾಂಚನ ಸಾಂಗ್ ಒಂದು ಎಲ್ಲ. ಬಟ್ ಆ ಸಾಂಗೆಲ್ಲ ನಾನು ಡೈರೆಕ್ಟ್ ಕೊಡೋಂಗಿಲ್ಲ, ಯಾಕಂದರೆ ಯೂಟ್ಯೂಬಲ್ಲಿ ರೆಸ್ಟ್ರಿಕ್ಷನ್ಸ್ ಇರುತ್ತಲ್ಲ, ಕಾಪಿರೈಟ್ ಬೀಳುತ್ತೆ. ಅದಕ್ಕೆ ನಾನು ವಾಯ್ಸ್ ಎಲ್ಲ ಕಟ್ ಮಾಡಿಬಿಟ್ಟು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ, ಸಾಂಗೆಲ್ಲ ಕಟ್ ಮಾಡಿ. ಎಷ್ಟು ಚೆನ್ನಾಗಿ ಮಾಡಿದ್ರು ಗೈಸ್ ಹುಡುಗಿರೆಲ್ಲ, ತುಂಬಾ ಚೆನ್ನಾಗಿತ್ತು.
ಗೈಸ್, ಮಾರಮ್ಮ ದೇವಸ್ಥಾನ ಹತ್ರ ಹೋಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಅಲ್ಲೆಲ್ಲ ಭರತನಾಟ್ಯ ಎಲ್ಲ ನೋಡಿದ್ರಲ್ಲ ನೀವು, ತುಂಬ ಅಂದರೆ ತುಂಬಾ ಚೆನ್ನಾಗಿ ಮಾಡಿದ್ರು ಮಕ್ಕಳೆಲ್ಲನೂ, ಪುಟಾಣಿ ಮಕ್ಕಳೆಲ್ಲನೂ. ಮುಗಿಸ್ಕೊಂಡು ಇವಾಗ ಜಸ್ಟ್ ಮನೆಗೆ ಬಂದು ಡ್ರೆಸ್ ಚೇಂಜ್ ಮಾಡ್ಕೊಂಡು ಕೂತಿದ್ದೀನಿ. ಊಟ ಮಾಡಿಬಿಟ್ಟು ಮಲಗಬೇಕು. ಅಲ್ಲಿ ಪ್ರಸಾದಕ್ಕೆ ಹೋಗಲಿಲ್ಲ, ಯಾಕಂದ್ರೆ ತುಂಬ ಜನ ಇದ್ದರು. ಯಾಕೆ ಅಂತ ಹೇಳ್ಬಿಟ್ಟು ಮಕ್ಕಳನ್ನ ಹಾಕ್ಕೊಂಡು ಪ್ರಸಾದ ತಿನ್ನೋಕ್ಕೇನು ಹೋಗಲಿಲ್ಲ. ಮನೆಗೆ ಬಂದುಬಿಟ್ಟು ದೋಸೆ ಹಾಕ್ಕೊಂಡು ತಿನ್ನೋಣ ಅಂತ. ಟೈಮ್ ಬಂದುಬಿಟ್ಟು 10:30 ಆಯಿತು. ಹೋಗಿ ತಿನ್ಬಿಟ್ಟು ಮಲ್ಗೋದೆ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.
ಫಿನಿಶ್.